ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೋಯ್ತಾ ಇದ್ದೀವಿ ಸಕ್ಕರೆ ನಾಡು ಕೆಂಪಣ್ಣನ ಮೀಟ್ ಮಾಡೋಕ್ಕೆ. ಯಾವ ಊರು ಅಂತ ನಿಮಗೆ ಮುಂದೆ ತೋರಿಸ್ತೀನಿ, ಬನ್ನಿ. ಹೋಯ್ತಾ ಇದ್ದೀವಿ ನಾನು ಮತ್ತು ನಮ್ಮ ಅಣ್ಣ ಹೇಮು ಅಣ್ಣವ್ರು ಹೋಯ್ತಾ ಇದ್ದೀವಿ ಇಬ್ಬರು. ಅವ್ರ ಊರು ಒಂದು ಹಿರೇಗೌಡನ ಕೊಪ್ಪಲು.
ನೋಡಿ ಫ್ರೆಂಡ್ಸ್, ಇದು ನಮ್ಮೂರು, ಎಲ್ಲ ನಮ್ಮೂರು. ನೋಡಿ ನಮ್ಮ ಹಳ್ಳಿ ವಾತಾವರಣ ಹೇಗಿರುತ್ತೆ ಅಂತ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಟ್ಯಾಕ್ಟರ್ ಓಡಿಸ್ತಾರೆ. ಇದು ನಮ್ಮ ಹಳ್ಳಿ ಅಂದ್ರೆ.
ಕೆಂಪಣ್ಣವ್ರ ಮನೆ ಹತ್ರ ಹೋಯ್ತಾ ಇದೀವಿ. ಅವ್ರ ಊರಲ್ಲಿ ಅವ್ರ ಮನೆ ಎಲ್ಲಿ ಅಂತ ಗೊತ್ತಿಲ್ಲ, ಅವ್ರ ಮನೆ ಎಲ್ಲಿ ಅಂತ ಗೊತ್ತಿಲ್ಲ, ಯಾರನ್ನಾರು ಕೇಳ್ಕೊಂಡು ಹೋಗ್ಬೇಕು. ಇವತ್ತು ಕೆಂಪಣ್ಣನ ಮೀಟ್ ಮಾಡಕ್ ಹೋಯ್ತಾ ಇದೀವಿ. ಕೆಂಪಣ್ಣ ರೋಡು ಸಖತ್ತಾಗಿದೆ, ನೀವು ಒಂದ್ಸತಿ ನೋಡಿ.
ಫೋನ್ ಹಾಕ್ತಾ ಎಲ್ಲಿ ಅಂತ ಇಲ್ಲೇ ಕೇಳು, ಅವಣ್ಣನ್ ಕೇಳು.
ಅದೇ ಇಲ್ಲ ಅಣ್ಣ ಕೇಳ್ತೀನಿ.
ಇಲ್ಲೇ ಎಲ್ಲೇ ಹೋಗ್ಬೇಕೇನೋ ಕೇಳು.
ಅಣ್ಣ, ಕೆಂಪಣ್ಣವ್ರ ಮನೆಯಲ್ಲಿ ತಾತ, ಕೆಂಪಣ್ಣವ್ರ ಮನೆಯಲ್ಲಿ ಕೆಂಪಣ್ಣ ರೀಲ್ಸ್ ಮಾಡ್ತಾರಲ್ಲ, ರೀಲ್ಸು.
ಅಲ್ಲಿಗೆ ಆ ಕಡೆ
ಹಾಂ ಫ್ರೆಂಡ್ಸ್, ಇದೇ ಊರು. ಕೆಂಪಣ್ಣ ಅವ್ರ ಮನೆ ಹತ್ರ ಹೋಯ್ತಾ ಇದೀವಿ ಇವಾಗ.
ಆ ಹುಡುಗನ್ ಕೇಳು, ಹುಡುಗನ್ ಕೇಳ ಗೊತ್ತಿರ್ತದೆ. ಕೆಂಪಣ್ಣ ಮನೆಯಲ್ಲಿ, ಕೆಂಪಣ್ಣ ಮನೆ
ಸ್ಟ್ರೈಟ್ ಹೋಗಿ, ಸ್ಟ್ರೈಟ್ ಹೋಗಿ ಅಲ್ಲಿ ಸಂಪ್ಲಲ್ಲಿ ತಿರ್ಕೋಬೇಕು.
ಎಲ್ಲಿ?
ಇಲ್ಲ
ಸ್ಟ್ರೈಟ್ ಹೋಗಿ ಇಲ್ಲೆಲ್ಲ.
ಅಂತ ಇಂತೂ ಕೆಂಪಣ್ಣ ಅವ್ರ ಊರು ಬಂದಿದ್ದೀವಿ, ಮನೆ ಹತ್ರ ಹೋಯ್ತಾ ಇದೀವಿ.
ಹುಡುಗನ್ ಕೇಳು
ಮಗ, ಕೆಂಪಣ್ಣ ಅವ್ರ ಮನೆ ಇಲ್ಲಪ್ಪ
ಎಲ್ಲಿ ಅಣ್ಣ
ಅಂತ ಇಂತೂ ಬಂದಿದ್ದೀವಿ.
ಎಲ್ಲಿ?
ದಾದಾ, ಕೆಂಪಣ್ಣವ್ರ ಮನೆ ಗುರು ನೋಡಿ, ಅದು ಕೆಂಪಣ್ಣವ್ರ ಮನೆ ಅಂತೆ, ಬನ್ನಿ. ಎಂಟ್ರಿ ಇನ್ ಕೆಂಪಣ್ಣವ್ರ ಮನೆ ಎಲ್ರು ನೋಡ್ರಪ್ಪ.
ನೋಡಿ, ನಾವು ಬಂದಿಟ್ಕೆ ಅಣ್ಣವ್ರು ಬಂದರು.
ಆಯ್ತು, ಊಟ ಕೊಡ್ಬೇಕಲ್ಲ, 8:30 ಹೋಗೋದೆ.
ಕೆಂಪಣ್ಣ, ತಿಂಡಿ ಮಾಡಿದ್ರ?
ಹಾಂ, ತಿಂಡಿ ಇನ್ನೂ ಮಾಡಿಲ್ಲ, ಮಾಡಬೇಕು. ಊಟ ಕೊಡ್ಬೇಕಲ್ಲ, ಯಾಳು ಕಾಯ್ತಾವ್ರೆ. ಬನ್ನಿ ಅಲ್ಲಿಗೆ, ಮನೆ ಹತ್ರ.
ಹಾಂ,
ಡೋರೆ ಇಡ್ಕಲ್ಲ
ಆ ಮನೆ ಎಲ್ಲಣ್ಣ ಹೊಸ ಮನೆ ಕಟ್ತಿರೋದು?
ಕೆಳಗೆ
ಇಲ್ಲೇ ಡೌನಲ್ಲಿ.
ಕೆಂಪಣ್ಣವರು ಅವ್ರಿಗೆ ಮನೆ ಕಟ್ತಿರೋ ಕೆಲಸದವ್ರಿಗೆ ಊಟ ಕೊಡೋಕ್ಕೆ ಹೋಯ್ತವ್ರೆ. ನಾವು ಅವ್ರ ಹೊಸ ಮನೆ ನೋಡೋಕೆ ಹೋಯ್ತಾ ಇದೀವಿ. ಕೆಂಪಣ್ಣವ್ರ ಊರು ಸಖತ್ತಾಗೈತೆ ಗುರು. ಇಲ್ಲೊಂದು ನೋಡಿ, ಸಖತ್ತ ಹೂವು ಬೆಳ್ದವ್ರೆ. ಇಲ್ಲಿ ಹೂವು ಬೆಳ್ದವ್ರೆ ಕೆಂಪಣ್ಣವರು.
ಹಲೋ
ನೋಡಿ ಫ್ರೆಂಡ್ಸ್,
ಏಣ,
ಕೆಂಪಣ್ಣವ್ರು ಕಟ್ತಿರುವಂಥ ಮನೆ ಇದು.
ಹಾಂ ಇವಾಗ ಬಂದೆ.
ಎರಡು ಕೀ ಇಲ್ಲ ಇವೆ.
ಹ್ಞೂ ಹೋಗ್ಬೇಕಂತೆ.
ಅವನ ಗಾಡಿ ಕೀ ನೋಡ್ದ ಆದ್ಮೇಲೆ ಆಮೇಲೆ ಅವ್ರ ಗಾಡಿ ಕೀ ತಗೊಂಡು ಆನ್ ಮಾಡ್ದು.
ಅದೇ ವಾಯ್ಸ್ ಬಿಲ್ಕೊಡ್ಬೇಕು.
ಬಂದಿದ್ದೀವಿ ಕೆಂಪಣ್ಣವ್ರ ಮನೆ ಹತ್ರ.
ಅಯ್ಯೋ, ಅವ್ರು ಆಲೆ ತುಂಬ್ತಾದ್ರು, ನಾನು ನೋಡ್ತೀನಿ.
ಕೆಂಪಣ್ಣವರೇ ಎಲ್ರಿಗೂ ಬತ್ ಕೊಡ್ತವ್ರು ನೋಡಿ.
ಮುಳ್ಳಕ್ಕಿ ಮುಳ್ಳಕ್ಕಿ ಹೆಂಗದೆ ತಿರ್ಗಾ ಇದು ಮಾಡಿ.
ನಮ್ಮ ಹಳ್ಳಿ ಕಡೆ ಎಲ್ಲ ಫುಲ್ ಇದೇ ಥರ. ಇವಾಗ ಕೆಂಪಣ್ಣವರು ಮನೆ ಹತ್ರ ವಿಸಿಟಿಂಗ್ ಮಾಡಿಸ್ತವ್ರೆ ನೋಡಿ.
ಹಾಂ, ಬನ್ನಿ ಬ್ರದರ್. ಬೆಳಗ್ಗೆನೆ ಬಂದ್ಬಿಟ್ಟಿದ್ರಲ್ಲ, ಹೆಂಗೆ ಕತೆ?
ಮೀಟ್ ಮಾಡ್ಲೇಬೇಕು ಕಣ, ಫೋನು ಬ್ಯುಸಿ ಆಗ್ಬಿಟ್ಟಿದ್ದೀರಿ ಫುಲ್ಲು, ಅದಕ್ಕೆ ಮನೆ ಹತ್ರನೇ ಬಂದಿದ್ವಿ.
ಹಾಂ ನೋಡಿ, ಸಣ್ಣದಾಗೇನೋ ಕಟ್ತಾವಿ, ಚೆನ್ನಾಗಿದ್ದದ, ಹೆಂಗೆ ಕಟ್ತಾ ಇರೋದು, ಹೆಂಗೆ ಏನು ಅಂತ ಸ್ವಲ್ಪ ಹೇಳ್ಕೊಡಿ, ಐಡಿಯಾ ಇದ್ರೆ.
ನಾವೇನು ಹೇಳೋದಣ್ಣ, ನೀವು ಕಟ್ತಿರೋ ದೊಡ್ಡವರು,
ಪ್ರಯತ್ನ, ಸಣ್ಣ ಕನಸು.
ಪ್ರಯತ್ನ. ಅದು ಇದೇನಣ್ಣ?
ಇದು ಅಡುಗೆ ಮನೆ.
ಹಾಂ
ಈ ಕಿಟಕಿ ಅರ್ಜೆಂಟಾಗಿ ಮಾಡಿಸ್ಕೊಬಂದದ್ದು.
ಹಾಂ
ಇದು ಕುಬೇರನ ಮೂಲೆ ಅಂತಾರೆ, ದೊಡ್ಡ ರೂಮು.
ರೂಮ್
ಹಾಂ
ಈ ಕಿಟಕಿನೂ ಅರ್ಜೆಂಟಾಗಿ ಮಾಡಿಸ್ಕೊಬಂದದ್ದು.
ಇದು ದೇವ್ರ
ಅದು ಬಿಟ್ಟರೆ ದೇವ್ರ ಮನೆ. ಇದು ಹಾಲು.
ಅಂದರೆ ಇಲ್ಲಿ ಸೋಕೇಸು, TV showcase, ಆ ಕಡೆ TV showcase ಬರುತ್ತಲ್ಲ ಆ ಗೋಡೆ ಇದು. ಇದು ಪೂರ್ತಿ ಹಾಲು. ದೇವ್ರ ಮನೆ.
ಇದು ಚಿಕ್ಕ
ಈ ರೂಮು ಚಿಕ್ಕ ಆಯಿತು. ದೇವ್ರ ಮನೆ ಬೀಳ್ತದಲ್ಲ, ಅದರಿಂದ ಈ ರೂಮ್ ಬಂದು ಚಿಕ್ಕ ಆಯಿತು.
ಚಿಕ್ಕ
ಇರಲಿ, ಒಂದು ಸಿಂಗಲ್ ಕಾಟ್ ಹಾಕೋಬೋದು. ಇದು ಮಾಮೂಲಿ ನೀರು ಮನೆ, ಸಿಂಪಲಾಗಿ ಆಚೆನೂ ಬರುತ್ತೆ ನೀರು ಮನೆ. ಆ ಪೋಟಿಕ್ ಇದೈತಲ್ಲ, ಮೆಟ್ಲೈತಲ್ಲ, ಮೆಟ್ಲು ಕೆಳಗಡೆನೂ
ಹಾಂ,
ನೀರು.
ನೀರು ಮನೆ ಬರ್ತದೆ. ಇಲ್ಲಿ ಮನೆ ಒಳಗಡೆ ಉರಿಯೋಕ್ಕಾಗಲ್ವಲ್ಲ ಈಗೆಲ್ಲ, ಅದೇನೋ ಸೋಲಾರ್ ಸಿಸ್ಟಮ್ ಅಲ್ವಾ, ಅದೇನದು.
ಹೌದು, ಸೋಲಾರ್ ಸಿಸ್ಟಮ್ಮು.
ಹಾಂ, ಇಲ್ಲಿ ಬರುತ್ತಲ್ಲ, ಇಲ್ಲವೇ ನೀರು ಮನೆ ಬರ್ತದೆ ಇಲ್ಲಿ ಇದ್ರ ಕೆಳಗೆ ಎಲ್ಲ.
ಹಾಂ ಹಾಂ,
ಹಾಂ, ಮೇಲ್ಗಡೆ ಇರ್ತೀರಾ?
ಮೇಲ್ಗಡೆ
ಇನ್ನೂ ನಡೀತಾ ಇದೆ ಕೆಲಸ. ಈಗ ಇದೊಂದು ಗೋಡೆ, ಇದೊಂದು ಗೋಡೆ, ಇವು ಸಣ್ಣವೆಲ್ಲ ಇದ್ದರೆ ಗೋಡೆ ಕೆಲಸ ಮುಗೀತು. ಆಮೇಲೆ ಮಾಮೂಲಿ ಬೆಡ್ ತಟ್ಟೋದು. ಇಲ್ಲಿ ಮೇಲೆ ಇವೆಲ್ಲ ಗೋಡೆ ಏಳಬೇಕು.
ಮೋಲ್ಡು ಎಲ್ಲ ಯಾವತ್ತಣ್ಣ?
ಗೋಡೆ ಎದ್ದು ಒಂದು 10 ದಿನ ಕ್ಯೂರಿಂಗ್ ಆಗಬೇಕು.
ಹಾಂ
ಕ್ಯೂರಿಂಗ್ ಆದಮೇಲೆ ಬೆಡ್ಡು.
ಹಾಂ
ಇಲ್ಲೂ ಒಂದು 2 ರೂಮ್ ಬರ್ತವೆ ಮೇಲ್ಗಡೆ.
ಹಾಂ.
ಈಗ ಇಲ್ಲಿ 2 ರೂಮ್ ಬರ್ತವೆ, ಇಲ್ಲಿ ಒಂದು ನೀರು ಮನೆ ಬರ್ತದೆ. ಸದ್ಯಕ್ಕೆ ಅಷ್ಟಕ್ಕೆ ನಿಲ್ಲಿಸ್ಬೇಕು. ಮತ್ತು
ನೋಡಿ ಫ್ರೆಂಡ್ಸ್, ಕೆಂಪಣ್ಣವ್ರ ಮನೆ ಚೆನ್ನಾಗಿ ಮಾಡ್ತವ್ರೆ. ಎಲ್ಲರೂ ಸಪೋರ್ಟ್ ಮಾಡಿ ಕೆಂಪಣ್ಣಂಗೆ. ಇವಾಗ ಮನೆಗೆಲ್ಲ ಎಷ್ಟಾಯ್ತಣ್ಣ?
ಮನೆಗೆ ದೇಸ್ಮಠಕ್ಕೆ ಬೇಸ್ಮೆಂಟ್ ಅಂತ ಏನಂತಾರೋ ಅದಕ್ಕೆ ಒಂದು 2.5 ಲಕ್ಷದ ಮೇಲಾಗಿತ್ತು.
ಹಾಂ ಹಾಂ
ಈಗ 10,000 ಇಟ್ಟಿಗೆ, 10,000 ಇಟ್ಟಿಗೆ ಫಿನಿಶ್ ಆಗುತ್ತೆ ಅನ್ಕೋತೀನಿ.
ಹಾಂ
25 25 ಚದರ ಆಯ್ಕೆ, ಚದರ ಎಲ್ಲ ಆಯ್ಕೆ ಆಯ ಇದು ಚದರದ ಲೆಕ್ಕ ಒಂದು 8-9 ಚದರ ಬಂದದೇನೋ.
ಹಾಗೆ. ಹಾಂ
10,000 ಇಟ್ಟಿಗೆ ಬೇಕಾಯ್ತವೆ, ಒಂದು 50, ಒಂದು 60 ಸಿಮೆಂಟು ಮೂಟೆ ಬೇಕಾಯ್ತವೆ.
ಹ್ಞೂ
ಇದಲ್ಲದೆ ಈ ಕಾಂಕ್ರೀಟ್ ಸಿಮೆಂಟ್ ಅಲ್ಲದೆ ಅವು 20 ತಗತ್ತು.
ಹಾಂ
ಇದಕ್ಕೆ ಅದು ಎಷ್ಟು ತಗೊಂಡಿತ್ತೋ ನೆನಪಿಲ್ಲ ಒಟ್ಟಿನಲ್ಲಿ. ಇದಕ್ಕೆ ದೇಸ್ಮಠಕ್ಕೆ ಈ ಗೋಡೆಗೆ 60 ಚಿಲ್ಲರೆ ತಗೋತದೆ.
ಹಾಂ
ಒಂದು ಇದು ಫಿನಿಶಿಂಗ್ ಆದಮೇಲೆ ಲೆಕ್ಕ ಸಿಗೋದು. ಈಗ ಹತ್ತತ್ರ ಒಂದು 3, ಒಂದು 2, ಒಂದು 6 ಲಕ್ಷದ ಹತ್ತತ್ರ ಹೋಯ್ತದೆ.
6 ಲಕ್ಷದ ಹತ್ರ.
ಹಾಂ, ಒಂದು 2 ರೂಮ್ ಕಟ್ಟಿ ಪ್ಲಾಸ್ಟಿಂಗ್ ಮಾಡ್ಸೋಕೆ ಒಂದು 12-13 ಲಕ್ಷ ಬೇಕು ಅನ್ಕೋತೀನಿ.
ಇನ್ನೂ. ಹ್ಞೂ
ಹಾಂ,
ಇದೆಂತ ಕಣ ಗುಂಡಿ ಇದು?
ಇವು ಮಾಮೂಲಿ ಇಲ್ಲಿ ಪೋಟಿಕ್ಕು ಬರ್ತಾವಲ್ಲ, 12 ಅಡಿ, ಹಿಂಗೆ 14, ಇದು 12, ಮತ್ತು ಡಿಸೈನ್ 2 ಹೇಳ್ಕೊತಾರೆ, ಅದು ಸೇರಿ ಇದು 14 ಆಗುತ್ತೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅಲ್ಲೆಲ್ಲ ರೆಡಿ ಮಾಡಿದ್ದಾರೆ ಕಬ್ಬಣ, ಅವರಲ್ಲೇ ಕಬ್ಬೆ ಕಡ್ಬಿಟ್ಟು ಹೋಗವ್ರೆ.
ಹಾಂ.
ಇವು ಈಗ ಬಾಕ್ಸ್ ಮಾಡ್ಕೊಂಡು ಎತ್ಕೋಬೇಕು ಮೋಲ್ಡು ಬರೋದಕ್ಕೆ, ಬೆಡ್ ತಟ್ಸೋ ಟೈಮ್ಗೆ.
ನೋಡಿ, ಕೆಂಪಣ್ಣವ್ರ ಮನೆ ಸಿದ್ಧತೆ ಫುಲ್ ಆಯ್ತಿದೆ. ಇನ್ನು ಒಂದೆರಡು ತಿಂಗಳು ಬೇಕು, ಕಂಪ್ಲೀಟ್ ಮಾಡ್ತಾರೆ.
ಕಾಮಗಾರಿ ನಡೀತಾ ಇದೆ.
ಕಾಮಗಾರಿ ನಡೀತೈತೆ.
ಇದು ಉಪ್ಪು ಖಾರ ಎಲ್ಲ ಸರಿಯಾಗೈತೆ.
ನೋಡಿ ಫ್ರೆಂಡ್ಸ್, ಕೆಂಪಣ್ಣ ಆಳಿದಂತ ಅವರೇ ಮಾಡ್ತವ್ರೆ ಕೆಲಸ, ಗಾರೆ ಕೆಲಸ. ಪಾಪ
ಏನು ಮಾಡೋದಪ್ಪ, ಎಲ್ಲಿ ಯಾವ ಹಳ್ಳಳ್ಳಿ ಸುತ್ತೋದ್ರೂ ಸಿಗ್ತಾ ಇಲ್ಲ ಆಳು. 600 ರೂಪಾಯಿ ಕೊಡ್ತೀನಿ ಅಂತಂದ್ರು ಆಳು ಬರ್ತಾ ಇಲ್ಲ.
ಇವತ್ತೆಲ್ಲ ಬಿಜಿ ಆಗ್ಬಿಟ್ರಣ.
ಹಾಂ. ಎರಡನೇ ಕಿರುಚಿತ್ರ ನಮ್ದು ಇನ್ನು.
ಕಮಿಟ್ಮೆಂಟ್.
ಅದರಲ್ಲಿ ಒಂದು 2-3 ನಿಮಿಷ ಬರುತ್ತೆ. ನಂದು ಕ್ಯಾರೆಕ್ಟರ್ ಬಂದು ಕನ್ನಡ ಪರ ಹೋರಾಟಗಾರನ ಪಾತ್ರ ಮಾಡಿದ್ದೀನಿ. ತುಂಬಾ ಚೆನ್ನಾಗೈತೆ ಡೈಲಾಗ್ ಎಲ್ಲ. ಬ್ರದರ್ ಹೇಮಂತು ಅಂತ ಅಂದ್ಬಿಟ್ಟು, ಇನ್ನೊಬ್ರು ಬ್ರದರ್ ಚೇತು ಅಂತ ಅಂದ್ಬಿಟ್ಟು ಡಬ್ಬಿಂಗ್ಗೆ ಅಂತ ಕರಿಯಕ್ ಬಂದ್ರು. ಆದ್ರೆ ನಮಗೆ ಇಲ್ಲಿ ಮನೆ ಕೆಲಸ ಸಿಕ್ಕಾಪಟ್ಟೆ ಇರೋದ್ರಿಂದ ಈಗ ಸದ್ಯಕ್ಕೆ ಹೋಗಕ್ಕಾಗಲ್ಲ. ನೋಡಮ್ಮ, ಫ್ರೀ ಮಾಡ್ಕೊಂಡು ಹೋಗಿ ಡಬ್ಬಿಂಗ್ ಮಾಡಬೇಕು. Thank you brother, thank you. ಚೆನ್ನಾಗಿ ನಿಮ್ಮ ಕಿರುಚಿತ್ರ ಚೆನ್ನಾಗಿ ಓಡ್ಲಿ, ಒಳ್ಳೆ ಮಿಲಿಯನ್ ಗಟ್ಟಲೆ ಓಡ್ಲಿ, ನಿಮ್ಗೊಂದು ಹೆಸರು ತಂದು ಕೊಡ್ಲಿ. ನಿಮ್ಮ ಹೊಸ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ. Thank you.